ನಮಸ್ಕಾರ ಮಗ ಎಲ್ರಿಗೂ, ಕರ್ನಾಟಕ ಜನತೆಗೆ ನಾನು ಮಾಡುವ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ Kannada sports official YouTube channel. But ನಿನ್ನೆ R C B versus P B K S ನಂತರ ಒಂಥರ ಸೈಕ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಬಟ್ ಏನಾಯ್ತು, ಪಂಜಾಬ್ ಕಿಂಗ್ಸ್ ಎಲ್ಲಿ ಹಿಡಿಯಿತು, ಬಟ್ ನಮ್ಮ ಆರ್ ಸಿ ಬಿ ಎಲ್ಲಿ ಗೆಲ್ ನೋಡ್ಬೋದು. ಬಟ್ ಅದೇ ಥರ ಮೊದಲಿಗೆ ಟಾಸ್ ಗೆದ್ದಂತ ಆರ್ ಸಿ ಬಿ ನಾಯಕ Rajat patidar ಇಲ್ಲಿ ಈ ಒಂದು ಪಿಚ್ ನಲ್ಲಿ ನಾವು ಬಾಲಿಂಗ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಅದೇ ಥರ ಇಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂತ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಏನಪ್ಪ ಅಂದ್ರೆ ಒಂಥರ ಉತ್ತಮ ಓಪನಿಂಗ್ ಸಿಕ್ತಂತ ಹೇಳ್ಬೋದು. ಬಟ್ ಇಲ್ಲಿ ಪಬ್ ಸಿಮ್ರಾನ್ ಮತ್ತು ನೆಹ ಅಂದರೆ ಪಬ್ ಸಿಮ್ರಾನ್ ಮತ್ತು ಪ್ರಿಯಾಂಶ್ ಆರ್ಯ ಅಬ್ಬರಿಸಿದ್ರು. ಬಟ್ ನಂತರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದಂತ ಕೃಣಾಲ್ ಪಾಂಡ್ಯ ಬಾಲಿಂಗ್ನಲ್ಲಿ ಇದೀಗ ವಿಕೆಟ್ ಬಂತು. ಅಂದ್ರೆ ಇಲ್ಲಿ ಪ್ರಿಯಾಂಶ್ ಆರ್ಯ ಅವರು ಹೊಡೆಯಕ್ಕೆ ಹೋಗಿ ಟಿಮ್ ಡೇವಿಡ್ಗೆ ಕ್ಯಾಚ್ ಕೊಟ್ಟು ಹೊರಗೋದ್ರು. ಬಟ್ ಇದಾದ ಬಳಿಕ ಇಲ್ಲಿ ಕೃಣಾಲ್ ಪಾಂಡ್ಯ ಮತ್ತೊಂದು ವಿಕೆಟ್ ಅನ್ನು ಕೂಡ ಪಡಿತಾರೆ. ಅದರಲ್ಲಿ ಪಬ್ ಸಿಮ್ರಾನ್ ಸಿಂಗ್ ಕೂಡ ಇಲ್ಲಿ ಅದೇ ಟಿಮ್ ಡೇವಿಡ್ಗೆ ಕ್ಯಾಚ್ ಕೊಟ್ಟು ಹೊರಗೋದರೆ ನಾಯಕ Shreyas iyer ಆಟ ಇಲ್ಲಿ ನಡೀಲಿಲ್ಲ. Shreyas iyer ಈ ಬಾರಿ ಕೂಡ ಆರ್ ಸಿ ಬಿ ವಿರುದ್ಧ ಫೇಲಾದರು. ಆದರೆ ಕಳೆದ ಬಾರಿ ಚಿನ್ನಸ್ವಾಮಿ ಅಂಗಳದಲ್ಲಿ ಕೂಡ ಅವರು ಅಷ್ಟನ್ನು ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಬಟ್ ಆರ್ ರನ್ಗೆ ಇಲ್ಲಿ ರೊಮಾರಿಯೋ ಶೆಫರ್ಡ್ ಅದರ ಡೆಬ್ಯೂ ಆರ್ ಸಿ ಬಿ ಈ ಬಾರಿ ಆರ್ ಸಿ ಬಿ ತಂಡಕ್ಕೆ ಡೆಬ್ಯೂ ಮಾಡಿದ ಆಟಗಾರ ಶೆಫರ್ಡ್ ಅವರು ಕೃಣಾಲ್ ಪಾಂಡ್ಯಗೆ ಅಂದರೆ ಶೆಫರ್ಡ್ ಅವರು ಓವರ್ನಲ್ಲಿ ಕೃಣಾಲ್ ಪಾಂಡ್ಯ ಕ್ಯಾಚ್ ಹಿಡಿತಾರೆ. ಹೀಗಾಗಿ Shreyas iyer ಅವರು ವಿಕೆಟ್ ಪಡೆದು ಇಲ್ಲಿ ಒಂಥರ ಮ್ಯಾಚ್ಗೆ ಇದು ಟರ್ನಿಂಗ್ ಅಂತ ಹೇಳ್ಬೋದು. Shreyas iyer ಇದ್ರೆ ಈ ಒಂದು ಸ್ಕೋರ್ ಏನಪ್ಪ ಅಂದ್ರೆ ಇನ್ನೂರು ಹೋಗುವ ಸಾಧ್ಯತೆ ಕೂಡ ಇರ್ತಾ ಇತ್ತು. ಬಟ್ ಕೊನೆಯದಾಗಿ ಇಲ್ಲಿ ಮೆಚ್ಚಬೇಕಾಗಿರೋದು ನಾವು ಸುಯಶ್ ಶರ್ಮಾ. ಸುಯಶ್ ಶರ್ಮಾ ಏನಪ್ಪ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಕೂಡ ಇಲ್ಲಿ ಪಡೆದರು. ಬಟ್ ಇದು ಸುಯಶ್ ಶರ್ಮಾ ಆಡ್ತಾರಂತ ನಾವು ಅಂದ್ಕೊಂಡಿರಲ್ಲ. ಅದರಲ್ಲಿ ಜಾಶ್ ಇಂಗ್ಲಿಸ್ ಅವರ ಅವರನ್ನು ಬೋಲ್ಡ್ ಮಾಡ್ತಾರೆ. ಬಟ್ ಜಾಶ್ ಇಂಗ್ಲಿಸ್ ಹೊಡೆಯೋಕೆ ಹೋಗಿ ಇದೀಗ ಬಾಲ್ ಜಡ್ಜ್ ಮಾಡೋಕ್ಕಾಗದೆ ಬೋಲ್ಡ್ ಆದರು. ಬಟ್ ಅದೇ ಓವರ್ನಲ್ಲಿ ಕಳೆದ ಬಾರಿ ಆರ್ ಸಿ ಬಿ ವಿರುದ್ಧ ಸಿಕ್ಸ್ ಬಾರಿಸಿ ಪಂದ್ಯ ಗೆಲ್ಲಿಸಿದ ಮಾರ್ಕಸ್ ಸ್ಟೋಯ್ನಿಸ್ ಕೂಡ ಇಲ್ಲಿ ಅದೇ ಓವರ್ನಲ್ಲಿ ಔಟ್ ಆದರು. ಬಟ್ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಪಡೆದು ಇಲ್ಲಿ ಸುಯಶ್ ಶರ್ಮಾ ಏನಪ್ಪ ಅಂದ್ರೆ ಆರ್ ಸಿ ಬಿ ತಂಡಕ್ಕೆ ಒಂಥರ ಮ್ಯಾಜಿಕ್ ಮಾಡಿದ್ರು. ಬಟ್ ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿ ನೀಡಿತು. ಬಟ್ ಕಳೆದ ಬಾರಿ ಆರ್ ಸಿ ಬಿ ತಂಡಕ್ಕೆ ಸೋಲಿಸಿದಂತ ನೆಹಲ್ ವಧೇರಾ ಕೂಡ ಇಲ್ಲಿ ಈ ಬಾರಿ ಆಟ ನೀಡಲಿಲ್ಲ. ಅಂದ್ರೆ ಕೊಹ್ಲಿ ಎಸೆದಂತ ಒಂದು ರನ್ಔಟ್ಗೆ ಇಲ್ಲಿ ಜಿತೇಶ್ ಶರ್ಮಾ ಸ್ಟಂಪ್ ಮಾಡ್ತಾರೆ. ಹೀಗಾಗಿ ಇಲ್ಲಿ ಔಟ್ ಆಗೋದ್ರ ಮುಖಾಂತರ ಕೊಹ್ಲಿ ಸೆಲೆಬ್ರೇಷನ್ ನೋಡಿ ನಮಗೂ ಸಖತ್ತಾಗಿ ಖುಷಿ ಆಯಿತು. ಯಾಕಂದ್ರೆ ನೆಹಲ್ ವಧೇರಾ ಆರ್ ಸಿ ಬಿ ತಂಡವನ್ನು ಸೋಲಿಸಿ ಇದೀಗ ಸೆಲೆಬ್ರೇಟ್ ಮಾಡಿದ್ರು. ಹೀಗಾಗಿ ಅಲ್ಲಿ ಕೊಹ್ಲಿ ಕೂಡ ಬಿಡಲಿಲ್ಲ. ಅಂದ್ರೆ ಆರ್ ಸಿ ಬಿ ಕೊನೆಯಲ್ಲಿ ಏನಪ್ಪ ಅಂದ್ರೆ ಡೆತ್ ಬೌಲಿಂಗ್ ಅಂತೂ ಮೆಚ್ಚಲೇಬೇಕು. ಅಂದ್ರೆ ಹದಿನೇಳು ಓವರ್, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಓವರಲ್ಲಿ ಆರ್ ಸಿ ಬಿ ಏನಪ್ಪ ಅಂದ್ರೆ ಒಂದು ಸಿಕ್ಸ್ ಮಾತ್ರ ಬಿಟ್ಕೊಟ್ಟದು. ತ್ರೀ ಪಾಯಿಂಟ್ ಓವರ್ಗೆ ಆರ್ ಸಿ ಬಿ ತಂಡ ಒಂದೇ ಒಂದು ಬೌಂಡ್ರಿಯನ್ನು ಕೂಡ ಇಲ್ಲಿ ಹೊಡೆಯಕ್ ಬಿಟ್ಲ. ತನ್ನ ಜಾಶ್ ಹಜಲ್ವುಡ್ ಮತ್ತು ಭುವಿ ಏನಪ್ಪ ಅಂದ್ರೆ ಒಂಥರ ಬೆಂಕಿ ಬೌಲಿಂಗ್ ಅನ್ನ ಇಲ್ಲಿ ಮಾಡಿದ್ರು. ಬಟ್ ಇದು ನಮಗೆ ಖುಷಿ ಅಂತ ಹೇಳ್ಬೋದು. ಯಾಕಂದ್ರೆ R C B death bowling ಪ್ರತಿ ಸಲ ಪಡಿಸ್ಕೊತಾ ಇದ್ರು. ಬಟ್ ಈ ಸಲ ಏನಪ್ಪ ಅಂದ್ರೆ ಆರ್ ಸಿ ಬಿ ಬೌಲಿಂಗ್ ಅಂತೂ ಬೆಟರ್ ಅನಿಸ್ತು. ಬಟ್ ಇಲ್ಲಿ ಮಾರ್ಕೋ ಆನ್ಸನ್ ಕೂಡ ಕೊನೆಯದಾಗಿ ಇಪ್ಪತ್ತು ಬಾಲಿಗೆ ಇಪ್ಪತ್ತೈದು ಹೊಡೆದ್ರು. ಮತ್ತು ಇಲ್ಲಿ ನೋಡ್ಬೋದು ಶಶಾಂಕ್ ಸಿಂಗ್ ಕೂಡ ಇಲ್ಲಿ ಮೂವತ್ತ್ ಮೂರು ಬಾಲಿಗೆ ಒಂಬತ್ತು ನೋಡಿದ್ರು. ಅಂದ್ರೆ ಒಂದು ಫೋರ್ ಬಿಟ್ಟರೆ ಇಲ್ಲಿ ಅವ್ರ ಬ್ಯಾಟಿಂದ ಸತ್ತು ಮಾಡಕ್ಕೆ ಬರಲಿಲ್ಲ. ಬಟ್ ಆರ್ ಸಿ ಬಿ ಏನಪ್ಪ ಅಂದ್ರೆ ಇಲ್ಲಿ ಒಂಥರ ಬೆಂಕಿ ಬಾಲಿಂಗ್ ಮಾಡಿತು. ಅಂದರೆ ಪಂಜಾಬ್ ಕಿಂಗ್ಸ್ ತಂಡ ಇಪ್ಪತ್ತೋವರ್ಗೆ ಆರು ವಿಕೆಟ್ ಕಳೆದುಕೊಂಡು ನೂರ ಐವತ್ತೇಳು ಹೊಡಿತು. ಅಂದರೆ ಆರ್ ಸಿ ಬಿಗೆ ಬೇಕಾಗಿದ್ದು ಇಪ್ಪತ್ತೋವರ್ಗೆ ನೂರ ಐವತ್ತೆಂಟು ರನ್ ಮಾತ್ರ. ಬಟ್ ಈ ಒಂದು ಬ್ಯಾಟಿಂಗ್ ಚೇಂಜ್ ಮಾಡಲು ಬಂದಂಥ ಆರ್ ಸಿ ಬಿ ತಂಡ ಏನಪ್ಪ ಅಂದರೆ ಮತ್ತೆ ಫಿಲ್ ಸಾಲ್ಟ್ ಅದೇ ಮಿಸ್ಟೇಕ್ ಮಾಡಿ ಇದೀಗ ಅರ್ಷದೀಪ್ ಸಿಂಗ್ ಅವರಿಗೆ ಔಟ್ ಆಗ್ತಾರೆ. ಅಂದರೆ ಹಿಂದ್ಗಡೆ ಹೊಡೆಯೋಕೆ ಹೋಗಿ ವಿಕೆಟ್ ಕೀಪರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಅಂದರೆ ಜಾಶ್ ಇಂಗ್ಲಿಸ್ ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಇನ್ನು Virat Kohli ಮತ್ತು ಪಡಿಕಲ್ ಜೋಡಿಯಲ್ಲಿ ಈ ಪಂಜಾಬ್ ಕಿಂಗ್ಸ್ಗೆ ಉತ್ತರ ಕೊಟ್ಟದ್ದು ಇಲ್ಲೇ. ಬಟ್ ಆರ್ ಸಿ ಬಿ ಗೆಲುವಿಗೆ ಈ ಪಾರ್ಟ್ನರ್ಶಿಪ್ ಏನಪ್ಪ ಅಂದ್ರೆ ಬೇಕಾಗಿತ್ತು. ಬಟ್ ಇಲ್ಲಿ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋದ್ರ ಮುಖಾಂತರ ಆರ್ ಸಿ ಬಿಗೆ ಜಯ ತಂದುಕೊಂಡ್ರು. ಅಂದ್ರೆ ಪಡಿಕಲ್ ಮತ್ತು ಕಿಂಗ್ Virat Kohli ಅವರ ಜೋಡಿ hundred plus hundred plus partnership ಮಾಡಿ ಗೆಲುವು ತಂದ್ರು. ಬಟ್ ಇಲ್ಲಿ Virat Kohli ಅಜೇಯ ಎಪ್ಪತ್ತ ಮೂರು ರನ್ ಹಿಡಿದು ಇದೀಗ ಸೆಲೆಬ್ರೇಟ್ ಮಾಡಿದ್ರು. ಮತ್ತು Devadat padikal ಮೂವತ್ತೈದು ಬಾಲಿಗೆ ಅರವತ್ತೊಂದು ಹೊಡೆದ್ರು. ಆರ್ ಸಿ ಬಿಗೆ ಗೆಲುವಿನ ನಗೆ ಬೀರಿಸ್ತಾರೆ ಅಂತ ಹೇಳ್ಬೋದು. ಅಂದರೆ ಹರ್ಪ್ರೀತ್ ಬ್ರಾರ್ ಅವರ ಓವರ್ನಲ್ಲಿ ನೆಹಾಲ್ ವಧೇರಾಗೆ ಕ್ಯಾಚ್ ಕೊಟ್ಟರು. ಅಂದರೆ ಸಿಕ್ಸ್ ಹೊಡೆಯೋಕೆ ಹೋಗಿ ಔಟ್ ಆದರು. ಇನ್ನು ಕೊನೆಯಲ್ಲಿ ಬಂದಂತ Rajat patidar ನಾಯಕನಪ್ಪ ಅಂದರೆ ಇವರು ಕೂಡ ಇಲ್ಲಿ ಮ್ಯಾಚ್ ನಾನು ಬೇಗ ಮುಗಿಸ್ಬೇಕಂತೇಳಿ ಯುಜುವೇಂದ್ರ ಚಹಲ್ ಅವರ ಬಾಲ್ ಹೊಡೆಯೋಕೆ ಹೋಗಿ ಇದೀಗ ಎತ್ತರದ ಮನುಷ್ಯ ಮಾರ್ಕೋ ಯಾನ್ಸನ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಕೊನೆಯದಾಗಿ ಜಿತೇಶ್ ಶರ್ಮಾ ಅವರು ಬಂದು ಸಿಕ್ಸ್ ಹೊಡೆಯೋದ್ರ ಮುಖಾಂತರ ಆರ್ ಸಿ ಬಿಗೆ ಇಲ್ಲಿ ಮ್ಯಾಚ್ ಫಿನಿಶ್ ಮಾಡಿಕೊಟ್ರು ಅಂತಾನೆ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ಆರ್ ಸಿ ಬಿ. ಬಟ್ ಇಲ್ಲಿ ಗೆದ್ದ ನಂತರ ಆರ್ ಸಿ ಬಿ ಏನಪ್ಪ ಅಂದ್ರೆ Virat Kohli ಇದೀಗ ಸೆಲೆಬ್ರೇಟ್ ನೋಡಿ ಅಯ್ಯರ್ ಶಾಕ್ ಆದ್ರು. ಅಂದ್ರೆ Shreyas iyer ಆರ್ ಸಿ ಬಿ ವಿರುದ್ಧ ಬೆಂಗಳೂರಲ್ಲಿ ಗೆದ್ದಾಗ ಅವರು ಕೂಡ ಸೆಲೆಬ್ರೇಟ್ ಮಾಡಿದ್ರು. ಬಟ್ ಇದಾಗ ಕಿಂಗ್ ಕೊಹ್ಲಿ ಯಾವುದೂ ಇಟ್ಕೊಳ್ಳಲ್ಲ, ಇದು ನಿಮಗೆಲ್ಲ ಗೊತ್ತಿದೆ. ಹೀಗಾಗಿ ಇವತ್ತು ನಿನ್ನೆ ಕೂಡ ಇಟ್ಕೊಂಡಿಲ್ಲ. ಬಟ್ ಅದನ್ನು ವಾಪಸ್ ಕೊಡೋ ತನಕ ನಮ್ಮ ಕಿಂಗ್ಗೆ ಸಮಾಧಾನ ಆಗೋದಿಲ್ಲ. ಹೀಗಾಗಿ ಇಲ್ಲಿ ಶ್ರೇಯಸ್ ಅಯ್ಯರ್ಗೂ ಕೂಡ ಒಂಥರ ವಿನ್ನಿಂಗ್ ಸೆಲೆಬ್ರೇಷನ್ ಮಾಡಿ ಇದು ಏನಪ್ಪಾ ಅಂದ್ರೆ ಬೆಂಕಿ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು R C B versus P B K S ಪಂದ್ಯ, ಅದ್ರ ನಿಹಾಲ್ ವಧೇರಾ ರನ್ಔಟ್ ಏನಪ್ಪಾ ಅಂದ್ರೆ ಇದು ಟರ್ನಿಂಗ್ ಪಾಯಿಂಟ್. ಬಟ್ ಈ ಒಂದು ಪಂದ್ಯ ಗೆದ್ದು ಆರ್ ಸಿ ಬಿ ಇದೀಗ ಐದನೇ ಸ್ಥಾನದಿಂದ ಮೂರಕ್ಕೇರಿದ್ವಿ. ಬಟ್ ರನ್ ರೇಟ್ ಕೂಡ ಇಲ್ಲಿ ಬೆಟರ್ ಆಗಿದೆ. ಅಂದರೆ ಆರ್ ಸಿ ಬಿ ತಂಡ ಹದಿನೆಂಟು ಪಾಯಿಂಟ್ ಐದು ಓವರ್ಗೆ ನೂರ ಐವತ್ತೊಂಬತ್ತು ರನ್ಗೆ ಮೂರು ವಿಕೆಟ್ ಕಳೆದುಕೊಳ್ತು. ಆರ್ ಸಿ ಬಿ ಏಳು ವಿಕೆಟ್ನಿಂದ ಗೆದ್ದು ಏಳು ಬಾಲ್ ಇನ್ನೂ ಇದೆ. ಬಟ್ ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿಯ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ಬಟ್ ಇವರಿಗೆ ಹೋಮ್ ಮ್ಯಾಚಲ್ಲಿ ಏನಾಗತ್ತಂತಾನೆ ಗೊತ್ತಿಲ್ಲ. ಬಟ್ ಇವರಿಗೆ ಪಿಚ್ ಸರಿ ಅಲ್ವಾ ಮತ್ತು ಇವರೇ ಆ ಪಿಚ್ಚಲ್ಲಿ ಸರಿ ಆಡಲ್ವಾ ಅಂತ ಒಂದು ಗೊತ್ತಿಲ್ಲ. ಬಟ್ ಅವೇಯಲ್ಲಿ ಏನಪ್ಪಾ ಅಂದ್ರೆ ಒನ್ ಸೈಡ್ ಗೆದ್ದ ಆರ್ ಸಿ ಬಿ ಹೋಮ್ ಅಲ್ಲಿ ಒನ್ ಸೈಡ್ ಸೋತಿದೆ. ಬಟ್ ಅವೇಯಲ್ಲಿ ಏನಪ್ಪಾ ಅಂದ್ರೆ ಐದು ಪಂದ್ಯ back to back R C B ಈಗ ಗೆದ್ದಿದೆ. ಇದು ಹಿಸ್ಟರಿ ಅಂತ ಹೇಳ್ಬೋದು. ಅಂದ್ರೆ ಈ ತರ ಆರ್ ಸಿ ಬಿ ಎಂದೂ ಕೂಡ ಅವೇ ಮ್ಯಾಚಲ್ಲಿ ಗೆದ್ದಿರಲಿಲ್ಲ. ಬಟ್ ಹೋಮ್ ಮ್ಯಾಚ್ ಹೋದ್ರೆ ನೋಡ್ತಾ ಹೋದ್ರೆ ಏನೂ ಸರಿಯಿಲ್ಲ. ಬಟ್ ಹೀಗಾಗಿ R C B next match ಇರೋದು ಕೂಡ ಹೋಮ್ನಲ್ಲಿ. ಬಟ್ ಏನು ಮಾಡ್ತಾರೆ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಅಂತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.